ಜೈ ಹಿಂದ್ ಸ್ನೇಹಿತರೆ, July 2024ರ most important current affairs part 3 ಅಲ್ಲಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು 60ರಿಂದ 100ರವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ current affairs 40 ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಅದರ ರಿಲೇಟೆಡ್ ಆಗಿರುವ ಅಂಶಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ನಿನ್ನೆ ಕೇಳಿರುವಂತಹ ಕೊನೆಯ ಪ್ರಶ್ನೆ ಈ ರೀತಿ ಇತ್ತು: ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿವಸವನ್ನ, ಇಂಟರ್ನ್ಯಾಷನಲ್ ನೆಲ್ಸನ್ ಮಂಡೇಲಾ ಡೇ ಅನ್ನ ಯಾವಾಗ ಆಚರಿಸ್ತೀವಿ ಅಂತೇಳಿ. ಸರಿಯಾದ ಉತ್ತರ 18 July. Option C is the right answer. ಪ್ರತಿ ವರ್ಷ 18 ಜುಲೈ ಅಂದು ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿನವನ್ನು ಆಚರಣೆ ಮಾಡಲಾಗುತ್ತೆ. ನೆಲ್ಸನ್ ಮಂಡೇಲಾ ಇದಾರಲ್ಲ, ಇವರು ದಕ್ಷಿಣ ಆಫ್ರಿಕಾದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದವರು. ಅಲ್ಲಿನ ಮೂಲ ನಿವಾಸಿಗಳ ಬಗ್ಗೆ ಹೋರಾಟ ಮಾಡ್ತಾರೆ. ಇವರನ್ನ ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ ಕೂಡ ಕರೀತಾರೆ. ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತೇಳಿ ಕರೀತಾರೆ. ಇವರು ದಕ್ಷಿಣ ಆಫ್ರಿಕಾಕ್ಕೆ ಅಧ್ಯಕ್ಷರಾದ ಮೊದಲ ಕಪ್ಪು ವರ್ಣೀಯ. ಇವರು 1994ರಿಂದ 99ರವರೆಗೆ ದಕ್ಷಿಣ ಆಫ್ರಿಕಾದ ಅಧ್ಯಕ್ಷರಾಗಿ, ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಪೌಲ್ ಕಾಗಮೆ ಇವರು ಯಾವ ದೇಶದ ರಾಷ್ಟ್ರಪತಿಗಳಾಗಿ ನಾಲ್ಕನೇ ಸಾರಿಗೆ ಆಯ್ಕೆಯಾದರು? ಪೌಲ್ ಕಾಗಮೆ. ಸರಿಯಾದ ಉತ್ತರ Rwanda. Option A is the right answer. Rwanda ದೇಶದ ನೂತನ ರಾಷ್ಟ್ರಪತಿಗಳಾಗಿ ಪೌಲ್ ಕಾಗಮೆ ಆಯ್ಕೆಯಾದರು. ರವಾಂಡಾ ದೇಶದ ಬಗ್ಗೆ ಹೇಳೋದಾದ್ರೆ, ರವಾಂಡಾ ದೇಶದ ರಾಜಧಾನಿ ಕಿಗಾಲಿ. ಕಿಗಾಲಿ ರಾಜಧಾನಿ. ಇಲ್ಲಿನ ಕರೆನ್ಸಿ ಏನು ಕೇಳಿದ್ರೆ ರವಾಂಡಾ ಫ್ರಾಂಕ್. ರವಾಂಡಾ ಫ್ರಾಂಕ್ ಇದು ಇಲ್ಲಿನ ಕರೆನ್ಸಿ ಆಗಿದೆ. ಹಾಗೆಯೇ ಇಲ್ಲಿನ ಪ್ರೈಮ್ ಮಿನಿಸ್ಟರ್ ಯಾರು ಕೇಳಿದ್ರೆ ಎಡ್ವರ್ಡ್ ಗಿರಿಂಟೆ. ಎಡ್ವರ್ಡ್ ಗಿರಿಂಟೆ ಇದಾರಲ್ಲ, ಇಲ್ಲಿನ ಪ್ರೈಮ್ ಮಿನಿಸ್ಟರ್, ಪ್ರಧಾನಮಂತ್ರಿಗಳಾಗಿದ್ದಾರೆ. ಇಲ್ಲಿಗೆ ನೂತನ ರಾಷ್ಟ್ರಪತಿಗಳಾಗಿ ನಾಲ್ಕನೇ ಸಾರಿಗೆ ಸತತವಾಗಿ ಆಯ್ಕೆಯಾದವರು ಪೌಲ್ ಕಾಗಮೆ. ಯುರೋಪಿಯನ್ ಪಾರ್ಲಿಮೆಂಟಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ರಾಬರ್ಟ್ ಮೆಟ್ಸೋಲಾ ಇವರು ಯಾವ ದೇಶದವರು? ಸರಿಯಾದ ಉತ್ತರ ಇವರು ಮಾಲ್ಟಾ ದೇಶದವರು. Option B is the right answer. ಯಾವ ಎರಡು ದೇಶಗಳ ನಡುವೆ Pitch Black 2024, Pitch Black 2024 ಎನ್ನುವಂತಹ ಮಿಲಿಟರಿ ಅಭ್ಯಾಸ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಆಸ್ಟ್ರೇಲಿಯಾ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ಈ ಸೈನಿಕ ಸಮರಾಭ್ಯಾಸ ಅಥವಾ ಸೈನಿಕ ಯುದ್ಧಾಭ್ಯಾಸದ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ.
One of the important topic ಇದು. ಸೊ ಪಿಚ್ ಬ್ಲಾಕ್ 2024 ಭಾರತ ಮತ್ತು ಆಸ್ಟ್ರೇಲಿಯಾದ ನಡುವೆ ನಡೀತು. ಇದು ಉದ್ಘಾಟನೆಯಾಗಿದ್ದು RAAFನಲ್ಲಿ. RAAF ಇಲ್ಲಿ ಉದ್ಘಾಟನೆ ಆಯಿತು. ಏನಿದು ಕೇಳಿದ್ರೆ ರಾಯಲ್ ಆಸ್ಟ್ರೇಲಿಯನ್ ಏರ್ ಫೋರ್ಸ್ ಅಂತೇಳಿ. ಯಾವ ಕಂಪನಿಯು ಪ್ರಾಜೆಕ್ಟ್ ಮ್ಯಾಂಗೋ ಉನ್ನತಿಯನ್ನು ಲಾಂಚ್ ಮಾಡ್ತು? ಸರಿಯಾದ ಉತ್ತರ Coca Cola company. Option A is the right answer. Coca Cola company ಇದೆಯಲ್ಲ, ಇದು ಪ್ರಾಜೆಕ್ಟ್ ಮ್ಯಾಂಗೋ ಉನ್ನತಿಯನ್ನು ಲಾಂಚ್ ಮಾಡ್ತು. ಆ್ಯಕ್ಚುಲಿ ಇದು ಅಗ್ರಿ ಸೊಲ್ಯೂಷನ್ ಪ್ರೊವೈಡರ್ ಆಗಿದೆ. ಈ ಪ್ರಾಜೆಕ್ಟ್ ಏನು ಕೇಳಿದ್ರೆ agri solution provider. Actually agriculture related ಆಗಿ ಪ್ರಾಬ್ಲಮ್ಗಳಿಗೆ ಸೊಲ್ಯೂಷನ್ ಕೊಡುವಂತಹ ಒಂದು ಪ್ರಾಜೆಕ್ಟ್ ಇದು, ಮ್ಯಾಂಗೋ ಉನ್ನತಿ ಅಂತ project. Coca Cola India company ಇದನ್ನು ಲಾಂಚ್ ಮಾಡ್ತು. ಹಂಸವಾನ್ ಹೆಂಟಿಂಗ್ ಪುರಸ್ಕಾರ, ಹಂಸವಾನ್ ಹೆಂಟಿಂಗ್ ಅನ್ನುವಂಥ ಪುರಸ್ಕಾರ 2024 ಇದಕ್ಕೆ ಭಾಜನರಾದ ಮೊದಲ ಭಾರತೀಯ ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದು, ನೋಟ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದು ಪ್ರಶಸ್ತಿ ಪಡೆದ ಫಸ್ಟ್ ಇಂಡಿಯನ್ ಇವರು, ಮೊದಲ ಭಾರತೀಯ ಯಾರು ಕೇಳಿದ್ರೆ K Chockalingam. Option D is the right answer. ಭಾರತದ ಮೊಟ್ಟ ಮೊದಲ ವಿದೇಶಿ ಜನೌಷಧಿ ಕೇಂದ್ರ ಯಾವ ದೇಶದಲ್ಲಿ ತೆರೆಯಲಾಯಿತು? ಸರಿಯಾದ ಉತ್ತರ Mauritius. Option C is the right answer. ಈ ಕೆಳಗಿನ ಯಾರು ಥಾನೆ ಬೋರಿವಾಲಿ ಎನ್ನುವಂಥ ಸುರಂಗವನ್ನು ಉದ್ಘಾಟನೆ ಮಾಡಿದ್ರು? ಥಾನೆ ಬೋರಿವಾಲಿ ಸುರಂಗ. ಸರಿಯಾದ ಉತ್ತರ ಆಪ್ಷನ್ ಎ ನರೇಂದ್ರ ಮೋದಿ. ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಥಾನೆ ಬೋರಿವಾಲಿ ಸುರಂಗವನ್ನು ಉದ್ಘಾಟನೆ ಮಾಡಿದ್ರು. ನೆನ್ಪಿಟ್ಕೊಳ್ಳಿ, ಥಾನೆ ಬೋರಿವಾಲಿ ಸುರಂಗ. ಯಾಕೆ ಇದನ್ನು ನೆನ್ಪಿಟ್ಕೋಬೇಕು, ಇದರ ವಿಶೇಷತೆ ಏನು ಕೇಳಿದ್ರೆ, ಈ ಥಾನೆ ಬೋರಿವಾಲಿ ಸುರಂಗ ಇದೆಯಲ್ಲ, ಭಾರತದ ಅತಿ ಉದ್ದವಾದ ಮತ್ತು ದೊಡ್ಡದಾದ ಸುರಂಗ, ಲಾಂಗೆಸ್ಟ್ ಅಂಡ್ ಹೈಯೆಸ್ಟ್ ಟನೆಲ್ ಅಂತ ನಾವು ಇದನ್ನು ಕರಿಬೋದು. ಭಾರತದ ಅತಿ ಉದ್ದವಾದ ಮತ್ತು ದೊಡ್ಡದಾದ ಸುರಂಗ ಇದು, ದೊಡ್ಡದಾದ ಸುರಂಗ. ಸೊ ಇದರ ಉದ್ದ ಎಷ್ಟಿದೆ ಕೇಳಿದ್ರೆ 11.8 ಕಿಲೋಮೀಟರ್ ಇದೆ ಈ ಸುರಂಗದ ಉದ್ದ. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ಮುಖ್ಯಮಂತ್ರಿ ಯುವ ಕಾರ್ಯ ಪ್ರಶಿಕ್ಷಣ ಯೋಜನೆಯನ್ನು ಲಾಂಚ್ ಮಾಡಿದ ರಾಜ್ಯ ಯಾವುದು? ಸರಿಯಾದ ಉತ್ತರ Maharashtra. Option B is the right answer. ಈ ಕೆಳಗಿನ ಯಾರು ಅಮೆರಿಕದಲ್ಲಿ ಭಾರತದ ನೂತನ ರಾಯಭಾರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ Vinay Mohan Kwatra. Option A is the right answer.
ಕೆ ಪೌಲ್ ಥಾಮಸ್ ಅವರು ಯಾವ ಬ್ಯಾಂಕಿನ ನೂತನ MD ಮತ್ತು CEO ಆಗಿ ಆಯ್ಕೆಯಾದರು? ಕೆ ಪೌಲ್ ಥಾಮಸ್. ಸರಿಯಾದ ಉತ್ತರ ESAF Small Finance Bank. So K Paul Thomas ಅವರು ESAF small finance bank ಇದರ MD ಮತ್ತು CEO ಆಗಿ ಆಯ್ಕೆಯಾದರು. ಆ್ಯಕ್ಚುಲಿ ಈ ESAF small finance bank ಬಗ್ಗೆ ಹೇಳೋದಾದರೆ ಇದು 2017ರಲ್ಲಿ ಸ್ಥಾಪನೆಯಾಗಿದ್ದು, 2017ರಲ್ಲಿ ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಇರೋದು ಕೇರಳದ ತ್ರಿಸೂರಿನಲ್ಲಿ. ಕೇರಳದ ತ್ರಿಸೂರ್ ಎಂಬಲ್ಲಿ ಇದರ ಹೆಡ್ ಕ್ವಾರ್ಟರ್ ಅಥವಾ ಕೇಂದ್ರ ಕಚೇರಿ ಇರುವಂಥದ್ದು. ಹಾಗೆಯೇ ಇದರ ಅಧ್ಯಕ್ಷರು ಯಾರು ಕೇಳಿದ್ರೆ PR Ravi Mohan. PR Ravi Mohan ಇವರು ಚೇರ್ಪರ್ಸನ್ ಅಥವಾ ಅಧ್ಯಕ್ಷರು. ಈ ಎಲ್ಲ ಅಂಶಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾರಿಗೆ Caspar Harry Massey award, Caspar Harry Massey award 2024 ಸಿಕ್ತು? ಸರಿಯಾದ ಉತ್ತರ Prahlad Chandra Agarwal. Very very important ಇದೆ ಕ್ವಶನ್ ಇದು, ನೆನ್ಪು ಮಾಡ್ಕೊಳ್ಳಿ. Caspar Harry Massey award Prahlad Chandra Agarwal. ಯಾಕೆ ಸರ್ ಇದು ಇಂಪಾರ್ಟೆಂಟ್ ಇದೆ ಅಂತ ಕೇಳಿದ್ರೆ, ಕಾಸ್ಪರ್ ಹ್ಯಾರಿ ಮ್ಯಾಸಿ ಅವಾರ್ಡ್ ಪಡೆದಂತಹ ಸ್ಪೇಸ್ ರಿಸರ್ಚ್ಗೆ ಅವಾರ್ಡ್ ಪಡೆದ ಮೊದಲ ಭಾರತೀಯ ಇವರು. ಅಂದರೆ ಅಂತರಿಕ್ಷಕ್ಕೆ ರಿಲೇಟೆಡ್ ಆಗಿರುವಂಥ ಸಂಶೋಧನೆ, ಸ್ಪೇಸ್ ರಿಸರ್ಚ್ ಅಂತ ನಾವು ಅದನ್ನ ಕರಿತೀವಿ. ಸೊ ಈ ಸ್ಪೇಸ್ ರಿಸರ್ಚ್ಗೆ ಕಾಸ್ಪರ್ ಹ್ಯಾರಿ ಮ್ಯಾಸಿ ಅವಾರ್ಡ್ ಪಡೆದ ಮೊದಲ ಭಾರತೀಯ ಯಾರು? Prahlad Chandra Agarwal. So option D is the right answer. Kevin Quintal ಇವರು ಯಾವ ಕ್ರೀಡೆಗೆ ಪ್ರಸಿದ್ಧರಾಗಿದ್ದಾರೆ? ಕೆವಿನ್ ಕ್ವಿಂಟಲ್, ಸರಿಯಾದ ಉತ್ತರ ಆಪ್ಷನ್ ಸಿ ರೇಸಿಂಗ್. ರೇಸಿಂಗ್ಗೆ ರಿಲೇಟೆಡ್ ಆಗಿದ್ದವರು ಇವರು. ಜುಲೈಯಲ್ಲಿ ತುಂಬ ಸುದ್ದಿಯಲ್ಲಿದ್ದರು. ಯಾಕೆ ಕೇಳಿದ್ರೆ ಇಂಪಾರ್ಟೆಂಟ್ ಅಂಶ ನೋಟ್ ಮಾಡ್ಕೊಳ್ಳಿ. ಇವರು ವರ್ಲ್ಡ್ ಸೂಪರ್ ಬೈಕ್ ಚಾಂಪಿಯನ್ಶಿಪ್ ಇದೆಯಲ್ಲ, World Super Bike Championship. So ಈ ವರ್ಲ್ಡ್ ಸೂಪರ್ ಬೈಕ್ ಚಾಂಪಿಯನ್ಶಿಪ್ಗೆ ಭಾಗವಹಿಸಿದ ಭಾರತದ ಮೊಟ್ಟ ಮೊದಲ ವ್ಯಕ್ತಿ, ಮೊದಲ ಭಾರತೀಯ, ಫಸ್ಟ್ ಇಂಡಿಯನ್. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇದು. Kevin Quintal racing related sportsman ಇವರು. Oxford book store art book prize ವಿಜೇತ ಲೇಖಕರು ಯಾರು? ಸರಿಯಾದ ಉತ್ತರ Madhu Khanna. Option D is the right answer. Madhu Khanna ಅವರ ಯಾವ ಪುಸ್ತಕಕ್ಕೆ ಈ ಅವಾರ್ಡ್ ಆಯಿತು ಅಂತ ಕೇಳಿದ್ರೆ ಇದು ಕೂಡ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಮಧು ಖನ್ನಾ ಅವರ ಯಾವ ಪುಸ್ತಕಕ್ಕೆ Oxford book store art book prize ಸಿಕ್ತು 2024 ಸಾಲಿಂದು ಕೇಳಿದ್ರೆ, ಮಧು ಖನ್ನಾ ಅವರ ಯಾವ ಪುಸ್ತಕ ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ, ತಂತ್ರ ಆನ್ the edge ಅನ್ನುವಂಥ ಕೃತಿ.
Tantra on the Edge ಈ ಕೃತಿಗೆ 2024ನೇ ಸಾಲಿನ Oxford Book Store Art Book Prize award ಆಯಿತು. ವಿಶ್ವ ಶ್ರವಣ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 18 July. Option D is the right answer, 18 July. Actually 2024ರ ನೋಡಿ, ನಾವು ಯಾವುದೇ ದಿನಾಚರಣೆಯನ್ನು ಆಚರಣೆ ಮಾಡಿದಾಗ ಆ ಪ್ರಸ್ತುತ ವರ್ಷದ ಥೀಮನ್ನು ನೆನ್ಪಿಟ್ಕೊಳ್ಬೇಕಾಗತ್ತೆ. ಸೊ ವಿಶ್ವ ಶ್ರವಣ ದಿನಾಚರಣೆ 2024ರ ಥೀಮ್ ಏನಾಗಿತ್ತು ಕೇಳಿದ್ರೆ listening to the weave of sound, weave of sound, listening to the weave of sound, weave of sound ಇದು 2024ನ ಥೀಮ್ ಆಗಿತ್ತು. ಸುಜಾತ ಸವಾನಿಕ್ ಅವರು ಯಾವ ರಾಜ್ಯದ ಮೊಟ್ಟ ಮೊದಲ ಮಹಿಳಾ ಚೀಫ್ ಸೆಕ್ರೆಟರಿಯಾಗಿ ಆಯ್ಕೆಯಾದರು? ಸುಜಾತ ಸವಾನಿಕ್. ಸರಿಯಾದ ಉತ್ತರ Maharashtra. Option A is the right answer. ಇವರು ಮಹಾರಾಷ್ಟ್ರದ ಫಸ್ಟ್ ಲೇಡಿಯವರು, ಮಹಿಳಾ ಚೀಫ್ ಸೆಕ್ರೆಟರಿ ಆಗಿರುವಂಥ ಫಸ್ಟ್ ಲೇಡಿ ಚೀಫ್ ಸೆಕ್ರೆಟರಿ ಆಗ್ತಾರೆ ಇವರು. ಮಹಾರಾಷ್ಟ್ರದವರು. ಇವರು 1987ರ ಬ್ಯಾಚ್ನ IAS officer. ಇವರು ಮಹಾರಾಷ್ಟ್ರದ 45ನೇ ಚೀಫ್ ಸೆಕ್ರೆಟರಿ CS. ಯಾವ ರಾಜ್ಯದಲ್ಲಿ ನೋಮಾಡಿಕ್ ಎಲಿಫೆಂಟ್ ಎನ್ನುವಂತಹ ಯುದ್ಧಾಭ್ಯಾಸ ಪ್ರಾರಂಭ ಆಯಿತು? ಸರಿಯಾದ ಉತ್ತರ ಆಪ್ಷನ್ ಎ ಮೇಘಾಲಯ. ಮೇಘಾಲಯ ರಾಜ್ಯದ ಉಮರೋಯಿನಲ್ಲಿ, ಇನ್ನು ಪರ್ಟಿಕ್ಯುಲರ್ ಆಗಿ ಕೇಳಿದ್ರೆ ಉಮರೋಯಿ, ಇಲ್ಲಿ ನೊಮ್ಯಾಡಿಕ್ ಎಲಿಫೆಂಟ್ ಎನ್ನುವಂಥ ಯುದ್ಧಾಭ್ಯಾಸ ಪ್ರಾರಂಭ ಆಯಿತು. ಇದು 16ನೇ ಎಡಿಷನ್ ಆಗಿತ್ತು, 16ನೇ ಸಂಸ್ಕರಣೆ. ಈ ಕೆಳಗಿನ ಯಾವ ದೇಶವು ಶಾಂಘೈ ಕಾರ್ಪೊರೇಷನ್ ಆರ್ಗನೈಸೇಷನ್ ಇದರ ಪೂರ್ಣಕಾಲಿಕ ಸದಸ್ಯ ರಾಷ್ಟ್ರವಾಗಿ ಸೇರಿಕೊಂಡಿತು? ಇಂಪಾರ್ಟೆಂಟ್ ಕ್ವಶನ್ ಇದೆ. SCO ಅಂತ ಕೂಡ ಕರೀತಾರೆ ಇದನ್ನ, ಶಾಂಘೈ ಕಾರ್ಪೊರೇಷನ್ ಆರ್ಗನೈಸೇಷನ್ ಇದರ ಪೂರ್ಣಕಾಲಿಕ ಸದಸ್ಯ ರಾಷ್ಟ್ರವಾಗಿ ಸೇರಿಕೊಂಡಂತ ದೇಶ ಯಾವುದು ಅಂತೇಳಿ. ಸರಿಯಾದ ಉತ್ತರ ಬೆಲಾರಸ್. ಬೆಲಾರಸ್ 10ನೇ ರಾಷ್ಟ್ರವಾಗಿ ಸೇರಿಕೊಳ್ಳುತ್ತೆ, 10ನೇ ದೇಶವಾಗಿ ಸೇರಿಕೊಂಡಿತು. ಯಾವುದಕ್ಕೆ? SCOಗೆ. ಈ ಕೆಳಗಿನ ಯಾವ ಸಂಸ್ಥೆಯು ಸಂಪೂರ್ಣತಾ ಅಭಿಯಾನವನ್ನು ಲಾಂಚ್ ಮಾಡ್ತು? ಸಂಪೂರ್ಣತಾ ಅಂದ್ರೆ ಏನಂತ ನಾನು ಹೇಳ್ತೀನಿ ಆಮೇಲೆ. ಸೊ ಇದನ್ನು ಲಾಂಚ್ ಮಾಡಿದ್ದು ಯಾವುದು ಕೇಳಿದ್ರೆ ನೀತಿ ಆಯೋಗ. ನೀತಿ ಆಯೋಗ ನೋಡಿ, ಹೆಸರೇ ಸೂಚಿಸುವಂತೆ ಇದು ಸರ್ವಾಂಗೀಣ ಅಭಿವೃದ್ಧಿಗೆ ರಿಲೇಟೆಡ್ ಆಗಿರುವಂಥ ಒಂದು ಅಭಿಯಾನ ಇದು. ಏನೇನು ಹಾಗಾದ್ರೆ ಕೇಳಿದ್ರೆ ಇದು ಫೋಕಸ್ ಮಾಡಿದ್ದು ಹೆಲ್ತ್ ಅಂದರೆ ಆರೋಗ್ಯ, ನ್ಯೂಟ್ರಿಷನ್ ಪೋಷಕಾಂಶ, ನ್ಯೂಟ್ರಿಷನ್, ಅಗ್ರಿಕಲ್ಚರ್ ಕೃಷಿ, Agriculture, then social development, ಸಾಮಾಜಿಕ ಅಭಿವೃದ್ಧಿ, ಸೋಷಿಯಲ್ ಡೆವಲಪ್ಮೆಂಟ್ ಮತ್ತು ಇಂಪಾರ್ಟೆಂಟ್ಲಿ ಎಜುಕೇಷನ್, ಶಿಕ್ಷಣ. ಈ ವಿಷಯಗಳಿಗೆ ಇಂಪಾರ್ಟೆನ್ಸ್ ಕೊಡುವಂತಹ, ಫೋಕಸ್ ಮಾಡುವಂತಹ ಒಂದು ಅಭಿಯಾನ ಇದು. ಸಂಪೂರ್ಣತಾ ಅನ್ನುವಂಥ ಅಭಿಯಾನ ನೀತಿ ಆಯೋಗ ಲಾಂಚ್ ಮಾಡ್ತು. 2024ನೇ ಸಾಲಿನ ಲಿಯೋನ್ ಮಾಸ್ಟರ್ ಚೆಸ್ ಟೂರ್ನಮೆಂಟ್ ವಿಜೇತರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವನಾಥನ್ ಆನಂದ್. ಯಾವ ರಾಜ್ಯವು ಪಚ್ಚ ತುರುತು ಎನ್ನುವಂಥ ಪ್ರಾಜೆಕ್ಟ್ ಅನ್ನ, ಯೋಜನೆಯನ್ನ ಲಾಂಚ್ ಮಾಡ್ತು? ಸರಿಯಾದ ಉತ್ತರ ಕೇರಳ ರಾಜ್ಯ. Option C is the right answer. Actually ಇದು ನೆಟ್ ಝೀರೋ ಕಾರ್ಬನ್ ಟಾರ್ಗೆಟ್ ಮಾಡೋದಕ್ಕೆ, net zero carbon target, net zero carbon target related ಆಗಿರುವಂತಹ ಒಂದು ಪ್ರಾಜೆಕ್ಟ್ ಇದು, ಯೋಜನೆ ಇದು. ಪಚ್ಚ ತುರುತು ಅನ್ನುವಂಥ ಯೋಜನೆ ಕೇರಳ ಸರ್ಕಾರ ಜಾರಿ ಮಾಡ್ತು. ಹೆಲ್ತ್ ಸಾಥಿ ಪ್ಲಾನ್ ಅನ್ನು ಲಾಂಚ್ ಮಾಡಿದವರು ಯಾರು? ಹೆಲ್ತ್ ಸಾಥಿ ಪ್ಲಾನ್, ಸರಿಯಾದ ಉತ್ತರ Paytm. Option A is the right answer. Arnab Kumar Chaudhary ಮತ್ತು ಚಾರುಲತಾ ಎಸ್ ಖಾರ್ ಇವರು ಯಾವ ಸಂಸ್ಥೆಯ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ RBI, Reserve Bank of India. Important ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಅರ್ನಾಬ್ ಕುಮಾರ್ ಚೌಧರಿ ಮತ್ತು ಚಾರುಲತಾ ಎಸ್ ಖಾರ್ ಇವರು RBI, Reserve Bank of ಇಂಡಿಯಾದ ನೂತನ ಕಾರ್ಯಕಾರಿ ನಿರ್ದೇಶಕರಾಗಿ ಆಯ್ಕೆಯಾದರು. RBI ಬಗ್ಗೆ ಅನೇಕ ಪರೀಕ್ಷೆಗಳಲ್ಲಿ ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಂಪಾರ್ಟೆಂಟ್ ಆಗಿ ನಾವು ನೋಡ್ತಾ ಹೋದರೆ RBI ಸ್ಥಾಪನೆಯಾಗಿದ್ದು ಎಷ್ಟರಲ್ಲಿ ಅಂತೇಳಿ ತುಂಬಾ ಸರಿ ಕೇಳಿದ್ದಾರೆ ಇದನ್ನ. RBI ಸ್ಥಾಪನೆಯಾಗಿದ್ದು ಏಪ್ರಿಲ್ 1, 1935. ಇನ್ನೊಂದು ಪ್ರಶ್ನೆಯನ್ನ ತುಂಬಾ ಸರಿ ಕೇಳಿದ್ದಾರೆ, RBI ರಾಷ್ಟ್ರೀಕರಣಗೊಂಡಿದ್ದು ಯಾವಾಗ ಅಂತೇಳಿ. ಎರಡೂ ಪ್ರಶ್ನೆಗಳ ನಡುವೆ ಕನ್ಫ್ಯೂಸ್ ಇರಬಾರ್ದು, ಗೊಂದಲ ಇಟ್ಕೋಬೇಡಿ. ರಾಷ್ಟ್ರೀಕರಣಗೊಂಡಿದ್ದು ಜನವರಿ 1, ಆಫ್ಟರ್ ಇಂಡಿಪೆಂಡೆನ್ಸ್, ಜನವರಿ 1 1949ರಲ್ಲಿ ರಾಷ್ಟ್ರೀಕರಣಗೊಳ್ತು. ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ ತುಂಬಾ ಸರಿ, RBIನ ಕೇಂದ್ರ ಕಚೇರಿ ಎಲ್ಲಿದೆ ಅಂತೇಳಿ. ಕೇಂದ್ರ ಕಚೇರಿ ಎಲ್ಲಿದೆ? ಮುಂಬೈನಲ್ಲಿದೆ ಕೇಂದ್ರ ಕಚೇರಿ, ಹೆಡ್ ಕ್ವಾರ್ಟರ್. ಇನ್ನೊಂದು most important question, RBI governor ಯಾರು ಅಂತೇಳಿ. ಸೊ ಪ್ರೆಸೆಂಟ್ಲಿ RBI governor ಯಾರು ಕೇಳಿದ್ರೆ ಶಕ್ತಿಕಾಂತ ದಾಸ್.
Shaktikanta Das. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಇದೆ, ಎಲ್ಲವನ್ನ ನೋಟ್ ಮಾಡ್ಕೊಳ್ಳಿ. Next question, Press Information Bureau PIB ಇದರ ನೂತನ ಮಹಾನಿರ್ದೇಶಕರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ Dhirendra Ojha. Option C is the right answer. K Saraswati Amma ಎನ್ನುವಂತಹ ಪ್ರಶಸ್ತಿಯನ್ನ ಪಡೆದಂತಹ ಮೊದಲಿಗರು ಯಾರು? ಕೆ ಸರಸ್ವತಿ, ಸರಸ್ವತಿ ಸಮ್ಮಾನ ಅಲ್ಲ ಇದು, ಕೆ ಸರಸ್ವತಿ ಅಮ್ಮ ಎನ್ನುವಂಥ ಪ್ರಶಸ್ತಿ. ಸರಿಯಾದ ಉತ್ತರ P Geetha. Option D is the right answer. ಕೆಳಗಿನ ಯಾವ ರಾಜ್ಯ ಸರ್ಕಾರವು ಮುಖ್ಯಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನ ಪ್ರಾರಂಭಿಸಿತು? ಸರಿಯಾದ ಉತ್ತರ ಮುಖ್ಯಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಸರಿಯಾದ ಉತ್ತರ Rajasthan. Option C is the right answer. Rajasthan ರಾಜ್ಯದ ಫಲಾನುಭವಿ ರೈತರಿಗೆ 2,000 ರೂಪಾಯಿ ವರ್ಷಕ್ಕೆ 3 ಕಂತುಗಳಲ್ಲಿ ನೀಡುವಂಥ ಒಂದು ಯೋಜನೆ ಆಗಿದೆ ಇದು. 2000 rupee per annum Rajasthan ರಾಜ್ಯ ಸರ್ಕಾರದ ಒಂದು ಯೋಜನೆ ಇದು. CBDT ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? CBDT ಅಂದ್ರೆ ಏನಂತ ಫಸ್ಟ್ ತಿಳ್ಕೊಳ್ಳೋಣ. Central Board of Direct Taxes. Central Board of Direct Taxes. So ಈ CBDT ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Ravi Agarwal. Option A is the right answer. Dick Schoof ಇವರು ಯಾವ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು? ಡಿಕ್ ಸ್ಕಾಪ್. ಸರಿಯಾದ ಉತ್ತರ Netherlands. Option A is the right answer, Netherland. ಹಾಗಾದರೆ ನೆದರ್ಲ್ಯಾಂಡ್ ಬಗ್ಗೆ ತಿಳ್ಕೊಳ್ಳೋಣ. ನೆದರ್ಲ್ಯಾಂಡ್ನ ರಾಜಧಾನಿ ಅಮ್ಸ್ಟರ್ಡ್ಯಾಮ್. ಅಮ್ಸ್ಟರ್ಡ್ಯಾಮ್ ಅಥವಾ ಅಮ್ಸ್ಟರ್ಡಮ್, ಇದು ಇದರ ರಾಜಧಾನಿ. ಹಾಗಾದರೆ ನೆದರ್ಲ್ಯಾಂಡ್ನ ಕರೆನ್ಸಿ ಯೂರೋ. ಯೂರೋ ಇದೆಯಲ್ಲ ನೆದರ್ಲ್ಯಾಂಡ್ ದೇಶದ ಕರೆನ್ಸಿ. ನೆದರ್ಲ್ಯಾಂಡ್ ದೇಶದ ಪ್ರೈಮ್ ಮಿನಿಸ್ಟರ್ ಡಿಕ್ ಸ್ಕಾಪ್ ಅಲ್ಲೇ ಮೇಲಿದೆ. So option A is the right answer. Araku ಎನ್ನುವಂಥ ಕಾಫಿ ತಳಿಯನ್ನು ಹೆಚ್ಚಾಗಿ ಯಾವ ರಾಜ್ಯದಲ್ಲಿ ಬೆಳೆಯಲಾಗುತ್ತೆ? ಅರಾಕೋ. ಸರಿಯಾದ ಉತ್ತರ Andhra Pradesh. Option A is the right answer. ಈ ಕೆಳಗಿನ ಯಾವ ಬ್ಯಾಂಕ್ ಸ್ಟೂಡೆಂಟ್ ಸಾಫಿರೋ 4x card ಅನ್ನು ಲಾಂಚ್ ಮಾಡ್ತು? ಸ್ಟೂಡೆಂಟ್ ಸಾಫಿರೋ 4x card. ಸರಿಯಾದ ಉತ್ತರ ICICI. Option A is the right answer, ICICI. ICICI ಬಗ್ಗೆ ಹೇಳೋದಾದರೆ ತುಂಬ ಇಂಪಾರ್ಟೆಂಟ್ ಆಗಿರುವ ಅಂಶಗಳಿದೆ. ICICI 1994ರಲ್ಲಿ ಪ್ರಾರಂಭ ಆಯಿತು, ಸ್ಥಾಪನೆಯಾಗಿದ್ದು. ICICIನ ಕೇಂದ್ರ ಕಚೇರಿ ಎಲ್ಲಿದೆ ಕೇಳಿದ್ರೆ ಮುಂಬೈನಲ್ಲಿ ಇರುವಂಥದ್ದು, ಮುಂಬೈ ಹೆಡ್ ಕ್ವಾರ್ಟರ್. ICICI ಬಗ್ಗೆ ICICIನ MD managing director ಯಾರು ಕೇಳಿದ್ರೆ ಸಂದೀಪ್ ಬಕ್ಷಿ.
ICICIನ ಟ್ಯಾಗ್ ಲೈನ್ ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಟ್ಯಾಗ್ ಲೈನ್ ಏನು ಕೇಳಿದ್ರೆ ಹಮ್ ಹೈನಾ ಖಯಾಲ್ ಆಪ್ಕಾ, ಹಮ್ ಹೈನಾ ಖಯಾಲ್ ಆಪ್ಕಾ, ನಿಮ್ಗೆ ಕೇರ್ ತಗೊಳ್ಳೋಕೆ ನಾವು ಇದೀವಿ ಅನ್ನೋ ಅರ್ಥ. Next question, National Medical Commission ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ BN Gangadhar. Option B is the right answer, BN Gangadhar. GST ದಿನ 2024 ಯಾವಾಗ ಆಚರಿಸಲಾಯಿತು? One of the important and trending question ಇದು. GST day 2024 ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ July 1. Option A is the right answer. GST ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನು ನಾವು ಚರ್ಚೆ ಮಾಡೋಣ. GST ಅಂದರೆ ಆ್ಯಕ್ಚುಲಿ ಏನು ಕೇಳಿದ್ರೆ goods and service taxes, goods and service taxes GST ಅಂದರೆ. ಸೊ GST ಭಾರತದಲ್ಲಿ ಜಾರಿ ಬಂದಿದ್ದು ಯಾವಾಗ ಕೇಳಿದ್ರೆ July 1, 2017. July 1, 2017ರಂದು ಭಾರತದಲ್ಲಿ ಜಾರಿಗೆ ಬಂತು. ಹಾಗಾಗಿ ಜುಲೈ 1ರಂದು GST ದಿನ ಆಚರಣೆ ಮಾಡಲಾಗುತ್ತೆ. GSTಗೆ ರಿಲೇಟೆಡ್ ಆಗಿರುವಂಥ ಸಂವಿಧಾನದ ವಿಧಿ ಯಾವುದು ಕೇಳಿದ್ರೆ 101ನೇ ವಿಧಿ. ಇದನ್ನು ಕೂಡ ಕೇಳ್ತಾರೆ, ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. GST related ಆಗಿರುವಂಥ ಸಂವಿಧಾನದ ತಿದ್ದುಪಡಿ ವಿಧಿ 101. GST ಜಾರಿಯಾದ ಮೊದಲ ದೇಶ, ಮೊದಲದು ಯಾವ ದೇಶದಲ್ಲಿ ವೆರಿ ಫಸ್ಟ್ ಟೈಮ್ GST ಜಾರಿಯಾಯಿತು ಕೇಳಿದ್ರೆ ಫ್ರಾನ್ಸಲ್ಲಿ. ಫ್ರಾನ್ಸಲ್ಲಿ ನೋಡಿ 1959ಅಲ್ಲಿಯೇ ಪ್ರಾರಂಭ ಆಗಿತ್ತು. ಸೊ GST ಜಾರಿಯಾದ ಮೊದಲ ರಾಜ್ಯ ಯಾವುದು? ಹಾಗಾದರೆ ಮೊದಲ ರಾಜ್ಯ ಯಾವುದು ಕೇಳಿದ್ರೆ ತೆಲಂಗಾಣ. ಸೊ ಈ ಎಲ್ಲ ಅಂಶಗಳು ಗೊತ್ತಿರಲಿ, ಇಂಪಾರ್ಟೆಂಟ್ ಇದೆ GST related ಆಗಿರುವಂಥದ್ದು. Next question, IMF artificial intelligence preparedness index 2024 ಇದರಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ 72ನೇ ಸ್ಥಾನದಲ್ಲಿದೆ. ಹಾಗಾದರೆ ಇದರಲ್ಲಿ ಮೊದಲ ಸ್ಥಾನದಲ್ಲಿರೋದು ಯಾವುದು ಕೇಳಿದ್ರೆ ಮೊದಲ ಸ್ಥಾನ ಸಿಂಗಾಪುರ, ಎರಡನೇ ಸ್ಥಾನ ಡೆನ್ಮಾರ್ಕ್, ಹಾಗೇನೆ third place USA, United States of America. Bharat 72ನೇ ಸ್ಥಾನದಲ್ಲಿದೆ. ರಾಷ್ಟ್ರೀಯ ಚಿಕಿತ್ಸಕ ದಿವಸವನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜೂನ್ 1, ಸಾರಿ ಜುಲೈ 1, ಇದು July 1. Option is the right answer. ಇದಕ್ಕೊಂದು ವಿಷಯ ಇದೆ, ಏನು ಕೇಳಿದ್ರೆ BC Roy, Bipin Chandra Roy. ಈ ಬಿಪಿನ್ ಚಂದ್ರ ರಾಯ್ ಅವರ ಮರಣದ ನೆನಪಿಗೆ ಇವರು ಜುಲೈ 1ರಂದು ಮರಣವನ್ನು ಹೊಂದ್ತಾರೆ. ಈ ಮರಣದ ನೆನಪಿಗೆ ರಾಷ್ಟ್ರೀಯ ಚಿಕಿತ್ಸಕ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಇನ್ನು 2024ರ ಥೀಮ್ ಏನಾಗಿತ್ತು ಕೇಳಿದ್ರೆ healing hands caring hearts. Healing hands caring hearts theme ಇದು 2024ದು. ಇತ್ತೀಚೆಗೆ ಮನುಷ್ಯನ ಚಟುವಟಿಕೆಗಳಿಂದ ಗಣನೀಯವಾಗಿ ಇಳಿಮುಖವಾಗುತ್ತಿರುವಂತಹ ಬೋರ್ನಿಯಲ್ ಎನ್ನುವಂತಹ ಆನೆಯ ವರ್ಗ ಎಲಿಫೆಂಟ್ಸ್ ಯಾವ ದೇಶಕ್ಕೆ ಸಂಬಂಧಪಟ್ಟಿದ್ದು? ಸರಿಯಾದ ಉತ್ತರ ಇದು ಇಂಡೋನೇಷ್ಯಾಕ್ಕೆ ಸಂಬಂಧಪಟ್ಟಿದ್ದು. Option B is the right answer. ಉತ್ತರ ಪ್ರದೇಶದ ಮೊದಲ ಬಯೋಪ್ಲಾಸ್ಟಿಕ್ ಪಾರ್ಕ್ ಅನ್ನು ಎಲ್ಲಿ ಸ್ಥಾಪಿಸಲು ಯೋಜಿಸಲಾಗುತ್ತಿದೆ? ಸರಿಯಾದ ಉತ್ತರ ಲಖೀಂಪುರ ಖೇರಿ. ಲಖೀಂಪುರ್ ಖೇರಿಯಲ್ಲಿ ಸ್ಥಾಪಿಸಲು ಯೋಜಿಸಲಾಗ್ತಾ ಇದೆ. ಕೆಳಗಿನ ಯಾವ ರಾಜ್ಯವು ಮುಖ್ಯಮಂತ್ರಿ ಮಾಜಿ ಲಡ್ಕಿ ಬಹಿನ್ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತು? ಸರಿಯಾದ ಉತ್ತರ ಮಹಾರಾಷ್ಟ್ರ ಸರ್ಕಾರ. ಆಕ್ಚುಲಿ ಏನಿದು ಮಾಜಿ ಲಡ್ಕಿ ಬಹಿನ್ ಕಾರ್ಯಕ್ರಮ ಅಂದರೆ 21 ವರ್ಷದಿಂದ 60 ವರ್ಷದವರೆಗಿನ ಮಹಿಳೆಯರಿಗೆ ಅವರನ್ನು ಆರ್ಥಿಕವಾಗಿ ಸಬಲರನ್ನಾಗಿ ಮಾಡೋದಕ್ಕೆ 1500 ರೂಪಾಯಿ ಪರ್ ಮಂತ್ ಪ್ರತಿ ತಿಂಗಳು ನೀಡುವಂಥ ಒಂದು ಯೋಜನೆಯಾಗಿದೆ ಇದು. ಯುರೋಪಿಯನ್ ಒಕ್ಕೂಟದ ಸದಸ್ಯರ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? Important question. ಸರಿ ಉತ್ತರ Antonio Costa. Option A is the right answer. Manoj Bajpayee the definitive biography ಪುಸ್ತಕವನ್ನು ಬರೆದವರು ಯಾರು? ಮನೋಜ್ ಬಾಜ್ಪೇಯಿ ಗೊತ್ತಿದೆ ನಿಮಗೆ, ಬಾಲಿವುಡ್ನ ಶ್ರೇಷ್ಠ ನಟ ಇವರು. ಈ ಒಂದು ಬಯೋಗ್ರಫಿಯನ್ನು ಬರೆದಿದ್ದು Piyush Pandey. Option A is the right answer. ಅಂತಾರಾಷ್ಟ್ರೀಯ ಚಂದ್ರ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? International moon day. ಸರಿಯಾದ ಉತ್ತರ 20 July. Option C is the right answer. ನೋಡಿ, ಯಾಕೆ ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ಇಲ್ಲಿ ಒಂದು. ಯಾಕೆ ಜುಲೈ 20ರಂದು ಇಂಟರ್ನ್ಯಾಷನಲ್ ಮೂನ್ ಡೇ ಅನ್ನು ಆಚರಣೆ ಮಾಡ್ತೀವಿ ಅಂದರೆ 1969 ಜುಲೈ 20ರಂದು ಚಂದ್ರನ ಮೇಲೆ ಮೊಟ್ಟ ಮೊದಲಿಗೆ ಕಾಲಿಡಲಾಯಿತು. ನೀಲ್ ಆರ್ಮ್ಸ್ಟ್ರಾಂಗ್, ಅಮೆರಿಕದ ನೀಲ್ ಆರ್ಮ್ಸ್ಟ್ರಾಂಗ್ ಚಂದ್ರನ ಮೇಲೆ ಹೋಗಿರುವಂಥ ನೆನಪಿಗೆ ಪ್ರತಿ ವರ್ಷ ಜುಲೈ 20ರಂದು ಇಂಟರ್ನ್ಯಾಷನಲ್ ಮೂನ್ ಡೇ ಅನ್ನು ಆಚರಣೆ ಮಾಡಲಾಗುತ್ತೆ. ಸೊ ಇದ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ. ಏನು ಕೇಳಿದ್ರೆ, ಈ ಒಂದು ಏನು ಮೊಟ್ಟ ಮೊದಲಿಗೆ ಚಂದ್ರನ ಮೇಲೆ ಮನುಷ್ಯ ಹೋಗಿರುವಂತಹ ಒಂದು ರಾಕೆಟ್ ಯಾವುದು ಕೇಳಿದ್ರೆ ಅಪೋಲೋ 11. ಅಪೋಲೋ 11 ಎನ್ನುವಂಥ ಒಂದು ಮಿಷನ್.
ಯಾವ ರಾಜ್ಯವು ಅಗ್ರಿಕಲ್ಚರ್ ಲೋನ್ ವೈಬರ್ ಸ್ಕೀಮನ್ನು ಲಾಂಚ್ ಮಾಡ್ತು? ಆಕ್ಚುಲಿ ಇದು ಕೊನೆಯ ಪ್ರಶ್ನೆ. ಆಪ್ಷನ್ಸ್ ಈ ರೀತಿ ಇದೆ: ತೆಲಂಗಾಣ, ಕರ್ನಾಟಕ, ಉತ್ತರಾಖಂಡ, ಸಿಕ್ಕಿಂ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.